Hello friends, ಎಲ್ರಿಗೂ ನಮಸ್ಕಾರ. ಸೊ ಎಲ್ರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವರು ಹಾಗೆ ಪವಿತ್ರ ಗೌಡ ಅವರು ಕೂಡ ಅರೆಸ್ಟ್ ಆಗಿದ್ದಾರೆ. ಸೊ ಯಾಕೆ ಏನು ಎಲ್ಲ ಫುಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಸೊ ಈಗಾಗಲೇ ಇಡೀ ಕರ್ನಾಟಕಕ್ಕೆ ಹರಡ್ಬಿಟ್ಟಿದೆ ಏನು ವಿಷಯ ಅಂತ, ದರ್ಶನ್ ಅವರು ಕೊಲೆ ಮಾಡಿದಾರಂತೆ. ಸೊ ಪವಿತ್ರ ಗೌಡ ಅವರು ಇದಕ್ಕೆ ಕಾರಣ ಅಂತೆ, ಮೇನ್ ಕಾರಣ ಆಗಿರೋದು ಇದಕ್ಕೆ ಪವಿತ್ರ ಗೌಡ ಅವರು ಅಂತ ವಿಷಯಗಳು ಕೇಳಿ ಬರ್ತಾ ಇದೆ. ಸೊ ಒಂದು ಡೆಡ್ ಬಾಡಿ ಕಾಮಾಕ್ಷಿ ಪಾಳ್ಯ ಬ್ಯಾಂಗ್ಳೂರಲ್ಲಿ ಸಿಗುತ್ತೆ. ಸೊ ಆ ಡೆಡ್ ಬಾಡಿನ ಒಬ್ಬರು ವಾಚ್ಮ್ಯಾನ್ ನೋಡ್ತಾರೆ, ನಾಯಿಗಳೆಲ್ಲ ಅದನ್ನು ತಿಂತಾ ಇರೋದನ್ನು ನೋಡ್ತಾರೆ. ಸೊ ಅದಾದ ನಂತರ ವಾಚ್ಮ್ಯಾನ್ ಪೊಲೀಸವ್ರಿಗೆ ಫೋನ್ ಮಾಡ್ತಾರೆ. ಸೊ ಅದಾದ ನಂತರ ಯಾರ್ದದು ಡೆಡ್ ಬಾಡಿ ಅಂತ ಚೆಕ್ ಮಾಡ್ತಾ ಇರ್ತಾರೆ. ಸೊ ಅದಾದಮೇಲೆ ಅವ್ರ ನಂಬರ್ನ ಎಲ್ಲಿ ಲಾಸ್ಟ್ ಲೊಕೇಟ್ ಆಗಿದೆ, ಅಂದರೆ ಎಲ್ಲಿ ಸ್ವಿಚ್ ಆಫ್ ಆಗಿದೆ ಅಂತ ನೋಡಿದಾಗ RR ನಗರದಲ್ಲಿ ಆತನ ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ಸೊ ಹೀಗೆ ಈ ಡೆಡ್ ಬಾಡಿ ಯಾರ್ದು ಅಂತ ಕಂಡುಹಿಡಿಯೋಕೆ ಆಗ್ತಿರ್ಲಿಲ್ವಂತೆ. ಅದಾದಮೇಲೆ ಗೊತ್ತಾಗಿದ್ದು ಇದು ಚಿತ್ರದುರ್ಗದಲ್ಲಿ ಇರುವಂತಹ ರೇಣುಕಾ ಸ್ವಾಮಿ ಎಂಬಾತಂದಾಗಿರುತ್ತೆ. ಸೊ ಯಾಕೆ ಕೊಲೆ ನಡೆದಿರ್ಬೋದು ಅಥವಾ ಅವ್ನು ಸೂಸೈಡ್ ಮಾಡ್ಕೊಂಡಿದ್ದಾನ ಅಂತ ನೋಡಿದಾಗ ಅವ್ನ ಬಾಡಿಲಿ ಸ್ವಲ್ಪ ಮಾರ್ಕ್ಸ್ಗಳು ಕಾಣಿಸ್ತಾ ಇರುತ್ತೆ. ಸೊ ಪೊಲೀಸ್ ಅವ್ರಿಗೆ ಡೌಟ್ ಬಂದು ಎನ್ಕ್ವೈರಿನ ಸ್ಟಾರ್ಟ್ ಮಾಡ್ತಾರೆ. ಸೊ ಎನ್ಕ್ವೈರಿ ಸ್ಟಾರ್ಟ್ ಮಾಡಿದಾಗ ಒಂದು 4ರಿಂದ 5 ಜನ ಬಂದು ಅವರೇ ಸರೆಂಡರ್ ಆಗ್ತಾರೆ. ನಾವೇ ಕೊಲೆ ಮಾಡಿದ್ದು, ದುಡ್ಡಿನ ವಿಷಯಕ್ಕೋಸ್ಕರ ನಮ್ಮ ಮಧ್ಯೆ ಗಲಾಟೆ ಆಗಿ ನಾವು ಕೊಲೆ ಮಾಡಿದ್ವಿ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಪೊಲೀಸ್ ಅವ್ರಿಗೆ ಡೌಟ್ ಬಂದು ಒಬ್ಬೊಬ್ಬರನ್ನೇ ಎಂಕ್ವೈರಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ಒಬ್ಬೊಬ್ಬರು ಬಾಯಲ್ಲೂ ಕೂಡ ಒಂದೊಂದು ವಿಷಯಗಳು ಬೇರೆ ಬೇರೆ ರೀತಿ ಹೊರಗೆ ಬರುತ್ತೆ. ಮತ್ತೆ ಇವ್ರಿಗೆ ಡೌಟ್ ಬಂದು ಕರೆಕ್ಟಾಗಿ ಎಂಕ್ವೈರಿ ಮಾಡಿದಾಗ ಆವಾಗ ಗೊತ್ತಾಗುತ್ತೆ ಈ ಕೊಲೆನ ಮಾಡಿರೋದು ದರ್ಶನ್ ಅವರು ಅಂತ. ಸೊ ಎಲ್ಲರಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ದರ್ಶನ್ ಅವರು ಒಂದು ಮೂವಿ ಶೂಟಿಂಗಲ್ಲಿ ಮೈಸೂರಲ್ಲಿ ಇರ್ತಾರೆ. ಸೊ ಅದಾದಮೇಲೆ ಶೂಟಿಂಗ್ ಮುಗಿಸ್ಕೊಂಡು ಅವರು ಬರಬೇಕಾದ್ರೆ ಅಲ್ಲೇ ಮೈಸೂರಲ್ಲಿ ರೋಡಲ್ಲೇ ಕೂಡ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಸೊ ಕರ್ಕೊಬಂದು ಅವ್ರನ್ನೂ ಕೂಡ ಎಂಕ್ವೈರಿ ಮಾಡ್ತಾರೆ. ಹಾಗೆ ಪವಿತ್ರ ಗೌಡ ಅವ್ರನ್ನೂ ಕೂಡ ಕರ್ಕೊಬಂದು ಎಂಕ್ವೈರಿ ಮಾಡ್ತಾರೆ. ಸೊ ಇವ್ರನ್ನೆಲ್ಲ ಎಂಕ್ವೈರಿ ಮಾಡ್ತಾ ಮಾಡ್ತಾ ಒಂದೊಂದೇ ಒಂದೊಂದೇ ವಿಷಯಗಳು ಹೊರಗೆ ಬರುತ್ತೆ. ಈ ಕೊಲೆ ಹೇಗೆ ನಡೆದಿದೆ ಅಂದರೆ ಒಂದು ಮೂವಿಲಿ ಹೇಗೆ ಡೈರೆಕ್ಷನ್ ಮಾಡ್ತಾರೆ ಅದೇ ರೀತಿ ಇವರು ಪ್ಲ್ಯಾನ್ ಮಾಡಿ ಕೊಲೆ ಮಾಡಿದ್ದಾರೆ ಅಂತ ಸುದ್ದಿ ಬರ್ತಾ ಇದೆ. ಸೊ ಹೇಗೆ ಕೊಲೆ ಮಾಡಿದ್ರು ಏನು ಎಲ್ಲನೂ ತಿಳಿಸ್ಕೊಡ್ತೀನಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೇನ್ ವಿಷಯ ಪವಿತ್ರ ಗೌಡ ಅವ್ರನ್ನ ಯಾಕೆ ಈ ವಿಷಯದಲ್ಲಿ ಎಳಿತಾ ಇದ್ದಾರೆ ಅಂದರೆ ಮೇನ್ ರೀಸನೇ ಇವರಂತೆ. ಸೊ ಪವಿತ್ರ ಗೌಡ ಅವ್ರಿಗೆ ರೇಣುಕಾ ಸ್ವಾಮಿ ಅನ್ನೋರು ತುಂಬ ಕೆಟ್ಟದಾಗಿ ಮೆಸೇಜ್ನ ಮಾಡ್ತಾ ಇದ್ರಂತೆ. ಸೊ ಇದನ್ನು ಅವರು ಒಂದ್ಸಲ ವಾರ್ನ್ ಕೂಡ ಮಾಡಿದ್ರಂತೆ ಅವ್ರಿಗೆ. ಆದ್ರೂ ಕೂಡ ಅವರು ಪದೇ ಪದೇ ಅದೇ ರೀತಿ ಮಾಡ್ತಾ ಇದ್ರಂತೆ. ಸೊ ಅದಾದಮೇಲೆ ಪವಿತ್ರ ಗೌಡ ಅವ್ರಿಗೂ ದರ್ಶನ್ಗೆ ಹೇಳಿದ್ದಾರೆ. ಸೊ ಈ ಥರ ಮೆಸೇಜ್ ಮಾಡಿದ್ದಾರೆ ಅಂತ ಎಲ್ಲನೂ ಕೂಡ ದರ್ಶನ್ ಅವ್ರಿಗೆ ತೋರಿಸಿದ್ರಂತೆ. ಸೊ ಅದಾದ ನಂತರ ದರ್ಶನ್ ಅವರು ಚಿತ್ರದುರ್ಗದಲ್ಲಿ ಇರುವಂತಹ ದರ್ಶನ್ ಫ್ಯಾನ್ಸ್ ಅಧ್ಯಕ್ಷನ ಕರೆಸಿ ಅವನ್ನ ಮನೆಯಿಂದ ಹೊರಗೆ ಬರೋ ರೀತಿ ಪ್ಲ್ಯಾನ್ ಮಾಡ್ತಾರಂತೆ. ಸೊ ಅದಾದಮೇಲೆ ಒಂದು ಫೇಕ್ ಅಕೌಂಟ್ನ ಕ್ರಿಯೇಟ್ ಮಾಡಿ ಅದ್ರ ಮುಖಾಂತರ ರೇಣುಕಾಸ್ವಾಮಿಗೆ ಮೆಸೇಜ್ ಮಾಡಿ ಮನೆಯಿಂದ ಹೊರಗೆ ಬರೋ ಹಾಗೆ ಪ್ಲ್ಯಾನ್ ಮಾಡಿ ಅದಾದ ನಂತರ ಹೇಳ್ಬೇಕಂದ್ರೆ ಇನ್ನೊಂದು ಮೇನ್ ಪಾಯಿಂಟ್ ಹೇಳ್ಬೇಕಂದ್ರೆ ರೇಣುಕಾಸ್ವಾಮಿ ಅವರು ದರ್ಶನ್ ಅವರ ಪಕ್ಕಾ ಅಭಿಮಾನಿಯಂತೆ. ಸೊ ನಿನ್ನ ದರ್ಶನ್ ಅವ್ರಿಗೆ ಮೀಟ್ ಮಾಡಿಸ್ತೀನಿ ಬಾ ನಮ್ಮ ಜೊತೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರೆ. ಅದಾದ ನಂತರ RR ನಗರದಲ್ಲಿ ಇರುವಂತಹ ದರ್ಶನ್ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಕೂಡ ವಾರ್ನ್ ಮಾಡಿದ್ದಾರೆ. ಅದಾದ ನಂತರ ಅವ್ರ ಫೋನ್ನ ಸ್ವಿಚ್ ಆಫ್ ಮಾಡಿಸಿದ್ದಾರೆ. ನಂತರ ದರ್ಶನ್ ಅವರು ಎಲ್ಲರೂ ಕೂಡ ರೇಣುಕಾಸ್ವಾಮಿಯವ್ರನ್ನ ಕರ್ಕೊಂಡು ದರ್ಶನ್ ಅವ್ರ ಫ್ರೆಂಡ್ ಒಂದು ಶೆಡ್ಗೆ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ಕರ್ಕೊಂಡೋಗಿ ವಾರ್ನ್ ಮಾಡಿ ಚೆನ್ನಾಗಿ ಹೊಡೆದು ಅಲ್ಲೇ ಕೂಡ ಪವಿತ್ರ ಗೌಡವರು ಇದ್ರಂತೆ. ಹೊಡಿಬೇಕಾದ್ರೆ ಇನ್ನೂ ಹೊಡೀರಿ ಇನ್ನೂ ಹೊಡೀರಿ ಅಂತ ಹೇಳ್ತಾ ಇದ್ರಂತೆ. ಸೊ ಆ ರೇಣುಕಾಸ್ವಾಮಿ ಹೇಳ್ತಾ ಇದ್ದಾರಂತೆ, ನನ್ನ ಹೆಂಡ್ತಿ ಪ್ರೆಗ್ನೆಂಟ್, 4 ಮಂತ್ಸ್ ಪ್ರೆಗ್ನೆಂಟ್, ಬಿಟ್ಬಿಡಿ ನನ್ನ ಅಂತ ಹೇಳಿದ್ರು ಕೂಡ ಇವ್ರು ಯಾರೂ ಬಿಡ್ತಾ ಇರಲಿಲ್ವಂತೆ. ಸೊ ನಿಜವಾಗ್ಲೂ ಬೇಜಾರಾಗುತ್ತೆ ಇದೆಲ್ಲ ವಿಷಯ ಕೇಳಿದಾಗ. ವಾರ್ನ್ ಮಾಡಿ ಕಳಿಸ್ಬೋದಿತ್ತು, ಬಟ್ ಯಾಕೆ ಈ ಥರ ಆಯಿತು ಅಂತ ಗೊತ್ತಿಲ್ಲ. ಸೊ ಅದಾದಮೇಲೆ ಪೊಲೀಸವರು ದರ್ಶನ್ ಅವ್ರನ್ನ ಮತ್ತು ಪವಿತ್ರ ಗೌಡ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಸೊ ಎಂಕ್ವೈರಿ ಮಾಡಿದಾಗ ದರ್ಶನ್ ಅವರು ಒಪ್ಕೊಂಡಿದ್ದಾರೆ. ಸೊ ಇದು ಹೇಗೆ ಗೊತ್ತಾಯಿತು ದರ್ಶನ್ ಅವರು ಅಂತ ಇನ್ನೊಂದು ಕ್ಲೂ ಅಂತ ಅಂದರೆ, CCTVನ ಚೆಕ್ ಮಾಡಿದಾಗ ದರ್ಶನ್ ಅವ್ರ ಕಾರು ಕೂಡ ರೇಣುಕಾಸ್ವಾಮಿ ಬಾಡಿ ಸಿಕ್ತಲ್ಲ ಆ ಜಾಗದಲ್ಲಿ ಮೂವ್ ಆಗಿರೋದು CCTVಲಿ ಕ್ಯಾಪ್ಚರ್ ಆಗಿದೆ. ಸೊ ಹಾಗಾಗಿ ಅದು ಒಂದು ಕ್ಲೂ ಅಂತಲೇ ಹೇಳ್ಬೋದು ದರ್ಶನ್ ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ. ಸೊ ದರ್ಶನ್ ಅವ್ರನ್ನ ಕೇಳಿದಾಗ ನಾನು ಕೊಲೆ ಮಾಡಿಲ್ಲ, ನಾನು ಇದ್ದೆ ಅಷ್ಟೇ ಹೊಡಿಬೇಕಾದ್ರೆ ಅಂತ ಹೇಳಿದಾರಂತೆ. ಸೊ ಅದಾದಮೇಲೆ ಪವಿತ್ರ ಗೌಡ ಅವ್ರನ್ನ ಕೇಳಿದಾಗ ಅವರು ತುಂಬಾ ಅಳ್ಕೊಂಡು ಹೇಳ್ತಾ ಇದ್ರಂತೆ, ನಾನು ಈ ಥರ ಮಾಡಬಾರ್ದಿತ್ತು, ನಾನು ತಪ್ಪು ಮಾಡಿಬಿಟ್ಟೆ, ನಾನು ದರ್ಶನ್ ಅವ್ರಿಗೆ ಮೆಸೇಜ್ ತೋರಿಸ್ಬಾರ್ದಿತ್ತು, ನಾನು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಬೇಕಿತ್ತು, ನಾನು ಈ ರೀತಿ ಮಾಡಬಾರ್ದಿತ್ತು ಅಂತ ಅಳ್ತಾ ಇದ್ದಾರಂತೆ. ಸೊ ಈ ಆಲೋಚನೆನ ಅವರು ಮೊದಲೇ ಮಾಡಿದಿದ್ರೆ ಒಬ್ಬ ವ್ಯಕ್ತಿಯ ಸಾವು ಆಗ್ತಾ ಇರಲಿಲ್ಲ ಅಂತ ಅನ್ಕೋತೀನಿ. ಇನ್ನೊಂದು ಶಾಕಿಂಗ್ ನ್ಯೂಸ್ ಅಂತ ಹೇಳಿದ್ರೆ, ರೇಣುಕಾಸ್ವಾಮಿ ಸತ್ತಿದ್ದಾನೆ ಅಂತ ಗೊತ್ತಾದ ಮೇಲೆ ನಿನ್ನಿಂದನೇ ಈ ರೀತಿ ಆಗಿದ್ದು ಅಂತ ಪವಿತ್ರ ಗೌಡ ಅವ್ರಿಗೆ ಕೂಡ ದರ್ಶನ್ ಅವರು ಹೊಡೆದಿದ್ದಾರಂತೆ. ಸೊ ಪವಿತ್ರ ಗೌಡವರು ಕೂಡ 3 ಡೇಸ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ರಂತೆ, ಮೊನ್ನೆ ಅಷ್ಟೇ ಡಿಸ್ಚಾರ್ಜ್ ಆಗಿ ಬಂದಿದ್ರಂತೆ. ಸೊ ಇದೆಲ್ಲ ಹೇಳ್ಕೊಂಡು ನಾನು ಈ ಥರ ಮಾಡಬಾರ್ದಿತ್ತು, ನಾನು ತಪ್ಪು ಮಾಡಿಬಿಟ್ಟೆ, ನಾನು ದರ್ಶನ್ ಅವ್ರಿಗೆ ಹೇಳಬಾರ್ದಿತ್ತು, ಅವ್ರು ಮೆಸೇಜ್ ಮಾಡಿರೋದನ್ನು ನಾನು ತೋರಿಸ್ಬಾರ್ದಿತ್ತು, ನಾನು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಬೇಕಿತ್ತು ಅಂತ ಇವಾಗ ಅಳ್ತಾ ಇದ್ದಾರಂತೆ. ಸೊ ಇದೆಲ್ಲ ಎಂಕ್ವೈರಿ ನಡೆದಿದೆ, ಒಂದೊಂದೇ ಒಂದೊಂದೇ ವಿಷಯಗಳು ಹೊರಗೆ ಬರ್ತಾ ಇದೆ. ದರ್ಶನ್ ಅವರು ಕೂಡ ಆ ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಕೇಳಿ ಬರ್ತಾ ಇದ್ದಾರೆ. ಚೆನ್ನಾಗಿ ಹೊಡೆದಿದ್ದಾರೆ, ಒಂದು ದಿನಗಳ ಕಾಲ ಹೊಡೆದಿದ್ದಾರೆ ಅವ್ರಿಗೆ ಅಂತ ವಿಷಯಗಳು ಕೇಳಿ ಬರ್ತಾ ಇದೆ. ಹಾಗೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ದರ್ಶನ್ ಅವರು ಈ ಕೊಲೆ ಕೇಸ್ನ ಮುಚ್ಚಾಕೋದಕ್ಕೆ ಟ್ರೈ ಮಾಡಿದಾರಂತೆ. ಸೊ ಅದು ಹೇಗೆ ಅಂತ ಹೇಳಿದ್ರೆ, ಕೆಲವೊಂದು ಹುಡುಗರುಗಳನ್ನ ಕಳಿಸಿದಾರಂತೆ, ನಾವೇ ಕೊಲೆ ಮಾಡಿದ್ದು ಅಂತ ಹೋಗಿ ಒಪ್ಕೊಳ್ಳಿ ಅಂತ.
ಸೊ ಅದಾದಮೇಲೆ ಪೊಲೀಸವ್ರಿಗೆ ಡೌಟ್ ಬಂದು ಅವ್ರನ್ನ ಎಂಕ್ವೈರಿ ಮಾಡಿದಾಗ ದರ್ಶನ್ ಅವ್ರ ಹೆಸರು ಬಂದಿರೋದು. ಸೊ ಇಲ್ಲಿ ದರ್ಶನ್ ಅವ್ರ ಮೇಲೆ 3 ಕೇಸ್ಗಳು ದಾಖಲಾಗುತ್ತೆ. ಒಂದು ಕಿಡ್ನಾಪ್ ಕೇಸ್, ಹಾಗೆಯೇ ಒಂದು ಕೊಲೆ ಕೇಸ್, ಹಾಗೆ ಮಾಡಿರುವಂತಹ ಕೊಲೆನ ಮುಚ್ಚಾಕೋದಕ್ಕೆ ಟ್ರೈ ಮಾಡಿರೋದಕ್ಕೆ. ಸೊ 3 ಕೇಸ್ಗಳು ಅವ್ರ ಮೇಲೆ ಇದೆ. ಸೊ ನೋಡೋಣ ಕೋರ್ಟ್ ಏನು ತೀರ್ಪನ್ನು ಕೊಡುತ್ತೆ ಅಂತ. ಒಟ್ಟಿನಲ್ಲಿ ಯಾರೇ ಆಗಿರಲಿ, ಅವರು ಎಂಥ ದೊಡ್ಡ ವ್ಯಕ್ತಿನೇ ಆಗಿರಲಿ, ಒಬ್ಬ ಮನುಷ್ಯನಿಗೆ ನ್ಯಾಯ ಸಿಗಲೇಬೇಕು. ಸೊ ಒಬ್ಬ ತಪ್ಪು ಮಾಡ್ತಾನೆ ಅಂತ ಅಂದರೆ ಆ ಕೊಲೆನೇ ಅಲ್ಲ ಅವನಿಗೆ ಶಿಕ್ಷೆ. ಸೊ ಒಂದು ವಾರ್ನ ಮಾಡ್ಬೋದಿತ್ತು ಅಂತ ಕೊಲೆನೇ ಎಲ್ಲದಕ್ಕೂ ಉತ್ತರ ಅಲ್ಲ. ಸೊ ಪವಿತ್ರ ಗೌಡ ಅವರು ಈ ಥರ ಮೆಸೇಜ್ನ ತೋರಿಸಿದಾಗ ದರ್ಶನ್ ಅವರು ಪವಿತ್ರ ಗೌಡ ಅವ್ರಿಗೆ ಬುದ್ಧಿ ಹೇಳ್ಬೋದಿತ್ತು, ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡು ಅಂತ, ಇಲ್ಲಾಂದರೆ ಬೇರೆ ರೀತಿ ಏನಾದರೂ ಅವ್ರಿಗೆ ಹೇಳ್ಬೋದಿತ್ತು. ಬಟ್ ಈ ರೀತಿ ಒಬ್ಬ ವ್ಯಕ್ತಿನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆಸ್ಕೊಂಡು ಈ ಥರ ಪ್ಲ್ಯಾನ್ ಎಲ್ಲ ಮಾಡಿ ಕೊಲೆ ಮಾಡಿರೋದು ತಪ್ಪು ಅಂತ ಅನಿಸುತ್ತೆ. ಸೊ ನಿಮಗೇನು ಅನಿಸುತ್ತೆ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕೊಲೆಗೆ ಪವಿತ್ರ ಗೌಡ ಅವರು ಮತ್ತು ದರ್ಶನ್ ಅವ್ರು ಇಬ್ಬರೇ ಅಲ್ಲ, ದರ್ಶನ್ ಅವ್ರ ಫ್ರೆಂಡ್ಗಳು ಕೂಡ 10 ಜನ ಭಾಗಿಯಾಗಿದ್ದಾರಂತೆ. ಸೊ ಇವರೆಲ್ಲ ಪ್ಲ್ಯಾನ್ ಮಾಡಿಕೊಂಡು, ಪರ್ಫೆಕ್ಟ್ ಪ್ಲ್ಯಾನ್ ಮಾಡಿಕೊಂಡು ಅವ್ರನ್ನ ಚಿತ್ರದುರ್ಗದಿಂದ ಇಲ್ಲಿಗೆ ಕರೆಸಿರೋದಂತೆ. ಸೊ ಇದೆಲ್ಲ ನೋಡಿದ್ರೆ ಒಂದು ಮೂವಿ ಸ್ಟೋರಿ ಥರ ಅನಿಸುತ್ತೆ. ಏನೇ ಆಗಲಿ ರೇಣುಕಾಸ್ವಾಮಿ ಅವ್ರಿಗೆ ನ್ಯಾಯ ಸಿಗಲೇಬೇಕು. ಅವ್ರ ಹೆಂಡತಿ 4 ತಿಂಗಳು ಪ್ರೆಗ್ನೆಂಟ್ ಆಗಿದ್ರಂತೆ. ಸೊ ಆಕೆಗೂ ಕೂಡ ನ್ಯಾಯ ಸಿಗಲೇಬೇಕು. ಸಾಮಾನ್ಯ ಮನುಷ್ಯರು ಈ ತಪ್ಪನ್ನ ಮಾಡಿದಾಗ ಏನು ಶಿಕ್ಷೆ ಸಿಗ್ತಾಯಿತ್ತು, ಇವ್ರಿಗೂ ಕೂಡ ಅದೇ ಶಿಕ್ಷೆ ಆಗಬೇಕು. ಸೆಲೆಬ್ರಿಟಿ ಅಂತ ಇವ್ರಿಗೆ ಬೇರೆ ಕಾನೂನು ಮತ್ತು ನಾರ್ಮಲ್ ಮನುಷ್ಯರಿಗೆ ಬೇರೆ ಕಾನೂನು ಆ ರೀತಿ ಇರಬಾರ್ದು. ನಾರ್ಮಲ್ ಮನುಷ್ಯರು ಕೂಡ ಹೇಗೆ ತಪ್ಪನ್ನ ಮಾಡಿದಾಗ ಅವ್ರಿಗೆ ಶಿಕ್ಷೆ ಆಗುತ್ತೆ, ಅದೇ ರೀತಿ ಇವ್ರಿಗೆ ಕೂಡ ಕಾನೂನು ಏನು ಶಿಕ್ಷೆ ಕೊಡುತ್ತೆ ಅದನ್ನು ಇವರು ಅನುಭವಿಸ್ಲೇಬೇಕು ಅಂತ ಹೇಳ್ತೀನಿ. ಸೊ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ನ ಕೊಡ್ತೀನಿ. Thank you so much. Next ವೀಡಿಯೋದಲ್ಲಿ ಸಿಗ್ತೀನಿ.